ಗುಡ್ ಮಾರ್ನಿಂಗ್ ವಿದ್ಯಾರ್ಥಿಗಳೇ. ಕಳೆದ ತರಗತಿಯಲ್ಲಿ ಮೌಲ್ಯಗಳ ಮೂಲಾಧಾರಗಳ ಬಗ್ಗೆ ತಿಳ್ಕೊಂಡಿದ್ವಿ. ಇವತ್ತಿನ ತರಗತಿಯಲ್ಲಿ ಪ್ರೌಢಶಾಲೆಗಳಲ್ಲಿ ಮೌಲ್ಯ ಶಿಕ್ಷಣದ ಸ್ಥಾನ, ಮೌಲ್ಯಯುತ ಜೀವನ ಪದ್ಧತಿಯ ತರಬೇತಿಗೆ ಶಾಲೆಯೇ ಸೂಕ್ತ ವೇದಿಕೆಯಾಗಿರುತ್ತದೆ. ಇದೇ ಕಾರಣಕ್ಕೆ ಶಾಲೆ ಮತ್ತು ಶಿಕ್ಷಕರು ಉತ್ತಮ ಮೌಲ್ಯಗಳನ್ನು ಬೆಳೆಸುವ ಸಾಧನಗಳಾಗಿದ್ದಾರೆ ಎಂಬ ವಿಶ್ವಾಸ ಸಮಾಜದಲ್ಲಿ ಬೇರೂರಿದೆ. ಆದರೆ ಈ ವಿಶ್ವಾಸದ ಮೇಲಿನ ಮಿತಿಮೀರಿದ ಅವಲಂಬನೆ ಅನಪೇಕ್ಷಣೀಯ. ಪ್ರಾಚೀನ ಮತ್ತು ಅರ್ವಾಚೀನ ಮೌಲ್ಯಗಳು ಪರಸ್ಪರ ಹೊಂದಿಕೊಳ್ಳಲಾರವು. ಈ ಹಿನ್ನೆಲೆಯಲ್ಲಿ ಭಾರತದ ಶಾಲಾ ಶಿಕ್ಷಣದ ಸಾಮಾಜಿಕ ಸಂದರ್ಭಾನುಸಾರವಾಗಿ ವಾಸ್ತವಿಕ ದೃಷ್ಟಿಕೋನಗಳನ್ನು ಪರಿಗಣಿಸಬೇಕು. ಆದರೆ ಪ್ರಸಕ್ತ ಪರಿಸ್ಥಿತಿಯಲ್ಲಿ ಈ ರೀತಿಯ ಅಗಾಧ ಹೊಣೆ ಶಾಲೆಗಳಿಗೆ ಹೊರೆಯಾಗಿ ಪರಿಣಮಿಸುತ್ತದೆ. ಪ್ರೌಢಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಶಾಲೆಗಳು ಯಾವ ಬಗೆಯ ಮೌಲ್ಯ ಶಿಕ್ಷಣ ನೀಡಬಲ್ಲವು, ಅವುಗಳ ಲಕ್ಷಣ ಮತ್ತು ವ್ಯಾಪಕತೆ ಎಷ್ಟು ಎಂಬ ವಿಚಾರವನ್ನು ನಿಖರವಾಗಿ ಮಾನವ ಮಾಡಿಕೊಳ್ಳಬೇಕು. ಸ್ಪರ್ಧಾತ್ಮಕ ಮೌಲ್ಯಗಳಲ್ಲಿ ಆರಿಸಿಕೊಂಡ ಮೌಲ್ಯಗಳನ್ನು ಸೇರ್ಪಡೆಗೊಳಿಸಿ ಜೀವನದಲ್ಲಿ ಅವುಗಳ ಅನುಸರಣೆ ಮಾಡಬೇಕು. ಜೊತೆಗೆ ಜ್ಞಾನಾತ್ಮಕ, ಭಾವನಾತ್ಮಕ ಮತ್ತು ಮನೋವೈಜ್ಞಾನಿಕ ತಂತ್ರಗಳನ್ನೊಳಗೊಂಡಂಥ ಆರ್ಥಿಕ, ನೈತಿಕ, ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಮೌಲ್ಯಗಳನ್ನು ಪ್ರೀತಿಸುವಂತೆ ಮಾಡಲು ಮತ್ತು ಸೌಂದರ್ಯೋಪಾಸನೆ, ಒಳತಿನ ಒಲಿವು ಒಲವು ಮುಂತಾದ ಸದ್ಗುಣಗಳನ್ನು ಬೆಳೆಸಿಕೊಳ್ಳುವಲ್ಲಿ ಪ್ರೌಢಶಿಕ್ಷಣ ಬಹುಮುಖ್ಯ ಪಾತ್ರವನ್ನು ವಹಿಸುತ್ತದೆ. ಈ ಹಿನ್ನೆಲೆಯಲ್ಲಿ ಮೌಲ್ಯ ಶಿಕ್ಷಣದ ಪರಿಕಲ್ಪನೆ, ಅಭಿವೃದ್ಧಿ ಮತ್ತು ಅನುಷ್ಠಾನದಲ್ಲಿ ಪ್ರೌಢಶಾಲೆಗಳಿಗೆ ನೆರವು ನೀಡಬೇಕಿರುತ್ತದೆ. ಪ್ರಸಕ್ತ ಸಾಮಾಜಿಕ ನೀತಿಗನುಗುಣವಾಗಿ ಶೋಷಿತರಿಗೆ ಮತ್ತು ಅವಕಾಶ ವಂಚಿತರಿಗೆ ಸಾಮಾಜಿಕ ನ್ಯಾಯ ಒದಗಿಸುವುದು, ಮಕ್ಕಳಲ್ಲಿ ನಮ್ಮ ರಾಷ್ಟ್ರೀಯ ತತ್ವ ಸಿದ್ಧಾಂತಗಳು ಮತ್ತು ನೀತಿ ನಿಯಮಗಳ ಕುರಿತು ಅರಿವನ್ನು ಮೂಡಿಸಿ ಜಾಗೃತರನ್ನಾಗಿಸುವುದು ಮೌಲ್ಯ ಶಿಕ್ಷಣ ನೀಡಿಕೆ ಕುರಿತಂತೆ ಶಾಲೆಗಳಲ್ಲಿ ವಿಶೇಷ ಹೊಣೆಗಾರಿಕೆಯಾಗಿದೆ. ಇದರನ್ವಯ ಶಿಕ್ಷಣ ಸಂಸ್ಥೆಗಳಲ್ಲಿ, ಸರ್ಕಾರಿ ಸಂಸ್ಥೆಗಳಲ್ಲಿ ಮೀಸಲಾತಿ, ರಿಯಾಯಿತಿಗಳು, ವಿನಾಯಿತಿಗಳು ಮುಂತಾದ ಸೌಲಭ್ಯಗಳ ಬಗ್ಗೆ ಶಾಲೆಗಳಲ್ಲಿ ವಿದ್ಯಾರ್ಥಿಗಳಿಗೆ ಅರಿವನ್ನುಂಟು ಮಾಡಬೇಕು. ಸಾಮಾಜಿಕ, ಆರ್ಥಿಕ ಮತ್ತು ಸಾಂಸ್ಕೃತಿಕ ಕ್ಷೇತ್ರಗಳಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳ ನೆರವಿಗೆ ಪ್ರೌಢಶಾಲೆಗಳು ಧಾವಿಸಬೇಕು. ಮಕ್ಕಳ ಗಮನವನ್ನು ಈ ಕಡೆ ಆಕರ್ಷಿಸುವ ಅವರಿಗೆ ಸಾಮಾಜಿಕ ಅಸಮಾನತೆ ಮತ್ತು ಅದರ ನಿವಾರಣೆ ಕುರಿತ ಪ್ರಶ್ನೆಗಳನ್ನು ಕೇಳುವ ಮುಖಾಂತರ ಆ ಪ್ರಶ್ನೆಗಳಿರುವ ನೀತಿಯುತ ನಡವಳಿಕೆಗಳು, ತತ್ವಸಿದ್ಧಾಂತಗಳೆಲ್ಲವೂ ಅಡಕಗೊಂಡ ಮೌಲ್ಯಗಳಿಗೆ ಮಕ್ಕಳ ಚಿಂತನೆಯನ್ನು ಉದ್ದೀಪನಗೊಳಿಸಬೇಕು. ಈ ಅಗಾಧ ಹೊಣೆಯನ್ನು ಕೌಟುಂಬಿಕವಾಗಿ ಹೊರಲಾಗದು. ಶಾಲೆಯೇ ಇದಕ್ಕೆ ಒಂದು ಉತ್ತಮ ವೇದಿಕೆಯೂ ಭೂಮಿಕೆ ಆಗಿದೆ. ದಲಿತ, ಹಿಂದುಳಿದ ವರ್ಗಗಳಿಂದ ಬಂದ ವಿದ್ಯಾರ್ಥಿಗಳಿಗೆ ನೀಡುವ ಮೀಸಲಾತಿಯ ಮೂಲಕ ಅವರ ಅಧ್ಯಯನ ಅವಕಾಶ ಹೆಚ್ಚಿಸಿ ಅವರನ್ನು ಮುಂದೆ ತರುವಂತೆಯೇ ಸಕಲ ರೀತಿಯ ಮೆರಿಟ್ ಹೊಂದಿರುವ ಮೇಲ್ವರ್ಗದ ವಿದ್ಯಾರ್ಥಿಗಳಿಗೆ ಅವಕಾಶ ನಿರಾಕರಣೆ ಆಗದಂತೆಯೂ ನೋಡಿಕೊಳ್ಳಬೇಕಾಗುತ್ತದೆ. ಇದಕ್ಕಾಗಿ ಸಾಮಾಜಿಕ ವ್ಯವಸ್ಥೆಯ ನೈತಿಕ ಹಿನ್ನೆಲೆ ಮತ್ತು ಮುನ್ನೋಟದ ಅರಿವನ್ನು ಶಾಲೆಗಳು ಮೂಡಿಸಬೇಕು. ಇದನ್ನೇ ಮೌಲ್ಯ ಶಿಕ್ಷಣ ಅಂತ ಹೇಳ್ತೀವಿ. ಹಾಗೆಯೇ ವಿದ್ಯಾರ್ಥಿ ಅಶಾಂತಿಗೆ ಕಾರಣವಾಗುವ ಅಂಶಗಳ ಸೇರ್ಪಡೆಗೊಳಿಸುವಿಕೆಗೂ ಮಹತ್ವ ನೀಡಬೇಕಿರುತ್ತದೆ. ಅಶಿಸ್ತಿನ, ಅಸಂಸ್ಕೃತ, ಅನಾಗರಿಕ, ಅಶಿಕ್ಷಿತ ವಿದ್ಯಾರ್ಥಿಗಳು ಅಥವಾ ಯುವ ಜನರು ಭವಿಷ್ಯದ ಪ್ರಜೆಗಳಾದಾಗ ಸಾಮಾಜಿಕ ಒಪ್ಪಂದ ಕೆಡುತ್ತದೆ. ಅಶಿಸ್ತಿನ ಫಲವಾದ ಪ್ರತಿಭಟನೆಗಳು ಹಿಂಸಾತ್ಮಕ ರೂಪ ತಳೆದು ದೊಂಬಿ, ಗಲಭೆ, ಲೂಟಿ, ಅಗ್ನಿ, ಕಲ್ಲು ತೂರಾಟ, ಸರ್ಕಾರಿ ಬಸ್ಸುಗಳು, ರೈಲುಗಳು, ಕಟ್ಟಡಗಳು, ಪೀಠೋಪಕರಣಗಳ ಧ್ವಂಸ, ದಾಂಧಲೆ ಮುಂತಾಗಿ ಪ್ರಕ್ಷುಬ್ಧ ಪರಿಸ್ಥಿತಿ ಉಂಟಾಗಿ ಸಾರ್ವಜನಿಕ ಜೀವನ ಅಸ್ತವ್ಯಸ್ತವಾಗುತ್ತದೆ. ಸಾಮಾಜಿಕ ಅನ್ಯಾಯದ ವಿರುದ್ಧ ಪ್ರತಿಭಟನೆಯಾದರೂ ಅದು ನ್ಯಾಯಸಮ್ಮತವಾಗಿರುವುದರಿಂದ ಅಪೇಕ್ಷಣೀಯ. ಆದ್ದರಿಂದ ಅಹಿಂಸಾತ್ಮಕ ಶಾಂತಿಯುತ ಮಾರ್ಗಗಳಲ್ಲಿ ಪ್ರತಿಭಟನೆಗಳು ನಡೆಯಬೇಕು. ಈ ಕಾರಣಕ್ಕಾಗಿ ನೈತಿಕ ಹೊಣೆಗಾರಿಕೆ, ನೈತಿಕ ವರ್ತನೆಗಳ ಬಗ್ಗೆ ಪ್ರೌಢಶಾಲೆಗಳ ಮಕ್ಕಳಿಗೆ ಮನೋಗತ ಮೂಡಿಸಬೇಕು. ಮೌಲ್ಯ ಶಿಕ್ಷಣದ ವ್ಯಾಪ್ತಿ. ಮೌಲ್ಯ ಶಿಕ್ಷಣದ ಸ್ವರೂಪ ಮತ್ತು ವ್ಯಾಪ್ತಿಯ ಬಗೆಗೆ ವಿವಿಧ ಅಭಿಪ್ರಾಯಗಳಿವೆ. ಇದನ್ನು ಧಾರ್ಮಿಕ ಶಿಕ್ಷಣದಿಂದ ಬೇರ್ಪಡಿಸಲಾಗಬೇಕಾಗುವುದಿಲ್ಲ. ಉಪಯುಕ್ತ ವರ್ತನೆ, ನಿರ್ದಿಷ್ಟ ರೂಢಿಗಳು, ಸದ್ಗುಣಗಳು ಹಾಗೂ ಸದ್ಭಾವನೆಗಳಿವೆ. ಸದ್ಭಾವನೆಗಳನ್ನು ಬೆಳೆಸುವುದಕ್ಕೆ ಸಂಬಂಧಿಸಿರುವುದರಿಂದಲೂ ಸಾಮಾಜಿಕ ವಿಕಾಸದ ಒಂದು ಅಂಗವಾಗಿರುವುದರಿಂದಲೂ ನೈತಿಕತೆಯನ್ನು ಬೋಧಿಸಲಾಗುವುದಿಲ್ಲ ಎಂದು ಕೆಲವರು ಹೇಳುತ್ತಾರೆ. ಅಂತೆಯೇ ಸಾಮಾನ್ಯವಾಗಿ ನೀತಿ ಶಿಕ್ಷಣವೆಂದರೆ ದೈಹಿಕ ಮತ್ತು ಮಾನಸಿಕ ಆರೋಗ್ಯ, ಸಾಂಪ್ರದಾಯಿಕ ನಡತೆ, ಸೂಕ್ತ ಸಾಮಾಜಿಕ ವರ್ತನೆ, ಪೌರ ಹಕ್ಕು ಮತ್ತು ಕರ್ತವ್ಯ ತಿಳುವಳಿಕೆಗಳಲ್ಲಿ ತರಬೇತಿಯಿಂದ ಹಿಡಿದು ಧಾರ್ಮಿಕ ತರಬೇತಿಯವರೆಗೆ ಕೈಗೊಳ್ಳಬಹುದಾದ ಚಟುವಟಿಕೆಗಳೆಲ್ಲವನ್ನು ಒಳಗೊಂಡಿರುವುದಾಗಿರುತ್ತದೆ. ಮೌಲ್ಯ ಇದು ತತ್ವ ಘಟನೆ, ತತ್ವ, ಘಟನೆ, ವಸ್ತು ಅಥವಾ ಲಕ್ಷಣ ಮುಂತಾದವುಗಳ ಬಗ್ಗೆ ಹೊಂದಿರುವ ವೈಯಕ್ತಿಕ ಧೋರಣೆ. ಮೌಲ್ಯವು ವಸ್ತುನಿಷ್ಠವಾಗಿರುತ್ತದೆ. ಮೌಲ್ಯಗಳ ಮೌಲ್ಯಗಳು ದೇಶ ಕಾಲಕ್ಕೆ ಅನುಗುಣವಾಗಿ ರೂಪುಗೊಳ್ಳುವುದು. ಕೆಲವೇ ಮೌಲ್ಯಗಳು ಶಾಶ್ವತ ಮೌಲ್ಯಗಳೆಂದು ಪರಿಗಣನೆಯಾಗುವುದು. ಮೌಲ್ಯವು ಧನಾತ್ಮಕವಾಗಿರುವುದು. ಮೌಲ್ಯಗಳಲ್ಲಿ ವೈಯಕ್ತಿಕ, ಸಾಮಾಜಿಕ, ನೈತಿಕ, ಸೌಂದರ್ಯೋಪಾಸಕ ಹಾಗೂ ಆಧ್ಯಾತ್ಮಿಕ ಮೌಲ್ಯಗಳು ವ್ಯಕ್ತಿತ್ವಕ್ಕೆ ವಿವಿಧ ಆಯಾಮಗಳನ್ನು ಒದಗಿಸುವುದು. ಮೌಲ್ಯ ಶಿಕ್ಷಣದ ಉದ್ದೇಶಗಳು. ಮೌಲ್ಯ ಶಿಕ್ಷಣದ ಬಗ್ಗೆ ಲಘುವಾಗಿ ಮಾತನಾಡುವವರಿದ್ದಾರೆ. ಮೌಲ್ಯ ಅಂದರೇನು, ನೀತಿ ಅಂದರೇನು ಎಂಬುದನ್ನು ನಿಖರವಾಗಿ ಹೇಳುವುದು ಅಸಾಧ್ಯವಾಗುತ್ತದೆ. ಯಾವುದು ಸರಿ, ಯಾವುದು ಒಳ್ಳೆಯದು ಎಂಬುದನ್ನು ನಿರ್ಧರಿಸುವುದು ಕಷ್ಟವಾಗುತ್ತದೆ. ಮತ್ತೊಂದೆಡೆ ಮೌಲ್ಯ ಶಿಕ್ಷಣವನ್ನು ಯಾರು ಹೇಳಬೇಕು ಅಂತ ಅರ್ಹತೆ ಹೊಂದಿರುವವರು ಶಾಲೆಯಲ್ಲಿ ಶಿಕ್ಷಕರಾಗಿದ್ದಾರೆಯೇ? ಶಿಕ್ಷಕರಲ್ಲಿ ಸನ್ನಡತೆ ಸದ್ಗುಣಗಳಿವೆಯೇ? ಸಚ್ಚಾರಿತ್ರ್ಯ ಹೊಂದಿರುವವರು ಇದ್ದಾರೆಯೇ? ಹೀಗೆ ಹಲವಾರು ಪ್ರಶ್ನೆಗಳು ಉದ್ಭವವಾಗುತ್ತವೆ. ಮೌಲ್ಯ ಶಿಕ್ಷಣವೆನ್ನುವುದು ಒಂದು ಸಂಕೀರ್ಣ ಅಥವಾ ತೊಡಕಿನ ವಿಧಾನವಾಗಿದೆ. ಮಕ್ಕಳಿಗೆ ಇದರ ಅರಿವು ಮೂಡುವಂತೆ ಮಾಡುವುದು ಶಿಕ್ಷಕರ ಕರ್ತವ್ಯವಾಗಿದೆ. ಮಕ್ಕಳಿಗೆ ನೀತಿಯುತ ನಡವಳಿಕೆಯ ಮೇಲೆ ಏನೆಂಬುದನ್ನು ಮನವರಿಕೆ ಮಾಡಿಕೊಡಬೇಕು. ಮೌಲ್ಯ ಶಿಕ್ಷಣವು ಬಹುಮುಖ್ಯವಾಗಿ ವ್ಯಕ್ತಿಯ ವ್ಯಕ್ತಿತ್ವವನ್ನು ಕಟೆದು ರೂಪಿಸುವಂತಹ ರೂವಾರಿಯಾಗಿರಬೇಕು.
ಪ್ರಾಥಮಿಕವಾಗಿ ಯಾವುದು ಒಳ್ಳೆಯದು ಮತ್ತು ಸುಂದರವಾದುದು ಎಂಬುದರ ಕಲ್ಪನೆಯ ಅರಿವು ಮೂಡಬೇಕು. ಮೌಲ್ಯ ಶಿಕ್ಷಣದ ಪ್ರಾಥಮಿಕ ಗುರಿ ಮಕ್ಕಳು ನೈತಿಕ ಶಿಕ್ಷಣದ ಸ್ವರೂಪ ಅರಿತು ಆ ಬಗ್ಗೆ ಮಾತನಾಡಲು ಶಕ್ತರಾಗುವಂತೆ ಮಾಡುವುದಲ್ಲ, ಉತ್ತಮ ಶೀಲ ಸಚ್ಚಾರಿತ್ರವನ್ನು ತಮ್ಮ ನಿತ್ಯದ ವರ್ತನೆಗಳಲ್ಲಿ ಪ್ರದರ್ಶಿಸುವಂತೆ ಮಾಡುವುದು. ಪರಸ್ಪರರು ಅರಿತು ಬಾಂಧವ್ಯದಿಂದಲೇ ಬದುಕುವ ಕಲೆಯನ್ನು ಕಲಿಸಿಕೊಡುವುದು ಮೌಲ್ಯ ಶಿಕ್ಷಣವಾಗಿರುತ್ತದೆ. ಇವತ್ತಿಗೆ ಇಷ್ಟು ಸಾಕು. ಮುಂದಿನ ತರಗತಿಯಲ್ಲಿ ಮೌಲ್ಯ ಶಿಕ್ಷಣದ ಧ್ಯೇಯ ಉದ್ದೇಶಗಳು ಏನು ಅನ್ನೋದನ್ನ ತಿಳ್ಕೊಳ್ಳೋಣ. Thank you, thank you very much.